ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ಲ ಹೆಣ್ಣು ಮಕ್ಕಳ ಪೋಷಕರಿಗೆ ವಿಶೇಷವಾದ ಸೂಚನೆ. ನಿಮ್ಮ ಮಗಳ ಮೇಲೆ ಎಷ್ಟೇ ಪ್ರೀತಿ ಇರಲಿ, ಗೌರವವಿರಲಿ, ಕಾಳಜಿ ಇರಲಿ, ಅದರಲ್ಲಿ ಏನೂ ತಪ್ಪಿಲ್ಲ. ಆದರೆ ನೀವೇ ಹೇಳಿ, ನೀವು ಅವಳ ಜೊತೆ ಜೀವನ ಪರ್ಯಂತ ಇರೋಕೆ ಆಗುತ್ತಾ? ಇಲ್ವಲ್ಲ? ಆದ್ದರಿಂದ ಅವಳಿಗೆ ಈಗಿಂದಲೇ ಇಂಡಿಪೆಂಡೆಂಟ್ ಆಗಿ ಬೆಳೆಸಿ. ಸಣ್ಣ ಪುಟ್ಟ ಮನೆ ಕೆಲಸವನ್ನು ಈಗಲೇ ರೂಢಿ ಮಾಡಿಸಿ. ನೀವು ಈ ನನ್ನ ಮಾತನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಬರೀ ಹೆಣ್ಣು ಮಕ್ಕಳು ಏಕೆ ಮನೆ ಕೆಲಸ ಮಾಡಬೇಕು ಅಂತ ನೀವು ಯೋಚಿಸುತ್ತಿರಬಹುದು. ಆದರೆ ಒಂದು ನೆನಪಿನಲ್ಲಿಟ್ಟುಕೊಳ್ಳಿ, ಸಮಯ ಕಾಲ ಒಂದೇ ಥರ ಇರುವುದಿಲ್ಲ. ಎಷ್ಟೋ ಜನ ಹುಡುಗರು ಕುಕ್ಕಿಂಗ್ನಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ. ಉದಾಹರಣೆಗೆ ನಮ್ಮ ಭಾರತದಲ್ಲಿ ಹುಡುಗಿಯರಿಗಿಂತ ಹುಡುಗರೇ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡುತ್ತಾ ಇರುವುದು. ಅದಕ್ಕಾಗಿ ಯಾವುದೇ ಕೆಲಸ ಚಿಕ್ಕದಾಗಿ ಭಾವಿಸಬಾರದು. ಆದ್ದರಿಂದ ನಿಮ್ಮ ಮಗಳಿಗೂ ಕೂಡ ಸಣ್ಣ ಪುಟ್ಟ ಕೆಲಸ ಹೇಳಿಕೊಡುವುದರಿಂದ ನಾಳೆ ಅವಳು ಸ್ವತಂತ್ರವಾಗಿ ಯಾವುದೇ ಕೆಲಸ ಮಾಡಬಹುದು. ಅಮ್ಮ ನನಗೆ ಅಡುಗೆ ಮಾಡುವುದನ್ನು ಹೇಳಿಕೊಟ್ಟಿದ್ದು ಒಳ್ಳೆಯದೇ ಆಯಿತು ಎಂದು ನಿಮ್ಮನ್ನು ಹೊಗಳಬಹುದು. ಮಗಳಿಂದ ಏನಾದರೂ ತಪ್ಪುಗಳು ಆದರೆ ಅವಳಿಗೆ ಅವಳ ತಪ್ಪನ್ನು ತಿಳಿಸಿ ಹೇಳಿ. ಏಕೆಂದರೆ ನಾಳೆ ಗಂಡನ ಮನೆಯಲ್ಲಿ ಏನಾದರೂ ತಪ್ಪು ನಡೆದರೆ ಅವಳು ಹಿರಿಯರನ್ನು ಗೌರವಿಸದೆ ವಾದ ಮಾಡಬಹುದು. ನಿಮ್ಮ ಮಗಳನ್ನು ಕೇವಲ ನಿಮ್ಮ ಮಗಳಾಗಿ ಇಟ್ಟುಕೊಳ್ಳುವುದು ಅಷ್ಟೇ ನಿಮ್ಮ ಜವಾಬ್ದಾರಿ ಆಗಿರಬಾರದು. ನಿಮ್ಮ ಮಗಳು ನಂಬರ್ 1 ಸೊಸೆ ಆಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸುವಂತೆ ತಯಾರು ಮಾಡುವುದು ನಿಮ್ಮ ಕರ್ತವ್ಯ. ನೀವು ನಿಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡದಿದ್ದರೆ, ನಿಮ್ಮ ಮಗಳಿಗೆ ಒಳ್ಳೆಯ ಸಂಸ್ಕಾರವನ್ನು ರೂಢಿಸಿಕೊಳ್ಳದಿದ್ದರೆ ಮಗಳ ಜೊತೆಗೆ ನೀವು ಈ ಶಿಕ್ಷೆಯಲ್ಲಿ ಭಾಗಿಗಳಾಗಿ ಜೀವನ ಪೂರ್ತಿ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಪ್ರತಿಯೊಬ್ಬರು ಸುಂದರ, ಸೌಮ್ಯ, ಸುಸಂಸ್ಕೃತ ಮತ್ತು ಸರ್ವಗುಣ ಸಂಪನ್ನೆಯಾಗಿರುವ ಸೊಸೆಯನ್ನು ಬಯಸುತ್ತಾರೆ. ಆದರೆ ನಾವೇ ನಮ್ಮ ಹೆಣ್ಣು ಮಕ್ಕಳಲ್ಲಿ ಅಂತಹ ಮೌಲ್ಯಗಳು ಮತ್ತು ಗುಣಗಳನ್ನು ಕೊಡದೇ ಇದ್ದಾಗ ನಮಗೆ ಅಂತಹ ಒಳ್ಳೆಯ ಸೊಸೆ ಹೇಗೆ ಸಿಗಲು ಸಾಧ್ಯ?
ವೃದ್ಧಾಶ್ರಮದಲ್ಲಿರುವ ತಂದೆ ತಾಯಿಯನ್ನು ನೋಡಿ ಎಲ್ಲರೂ ಗಂಡು ಮಕ್ಕಳನ್ನು ದೂಷಿಸುತ್ತಾರೆ. ಆದರೆ ಅವರನ್ನು ಅಲ್ಲಿಗೆ ಕಳಿಸುವುದರಲ್ಲಿ ಯಾರದೋ ಮಗಳ ಕೈವಾಡ ಕೂಡ ಇರಬಹುದು ಎಂಬುದನ್ನು ಅವರು ಮರೆತು ಬಿಡುತ್ತಾರೆ. ಇಲ್ಲದಿದ್ದರೆ ಗಂಡು ಮಕ್ಕಳು ಮದುವೆಗೆ ಮುನ್ನವೇ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಏಕೆ ಸೇರಿಸಲಿಲ್ಲ? ಮದುವೆಯ ನಂತರವೇ ಏಕೆ? ಯಾವೊಬ್ಬ ಬ್ರಹ್ಮಚಾರಿ ಮಗನು ತನ್ನ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕಳಿಸಿದ್ದನ್ನು ಇಲ್ಲಿಯವರೆಗೂ ಯಾರೂ ಕೂಡ ಕೇಳಿಲ್ಲ. ಇದರ ಬಗ್ಗೆ ನೀವೇ ವಿಚಾರಿಸಿ ನಿಮ್ಮ ಮಗಳನ್ನು ಸುಸಂಸ್ಕೃತಳನ್ನಾಗಿ ಮಾಡಿ. ಹಾಗೆ ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಮರೆಯದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.